ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ, ನಮಸ್ಕಾರಗಳು. ವಿಚಾರ ಏನಪ್ಪ ಅಂದರೆ ಎಲ್ಲರಿಗೂ ಗೊತ್ತಿದೆ, ಗೊತ್ತಿದ್ರೂ ಕೂಡ ಮಾತಾಡ್ತೀವಿ. ಏನಪ್ಪ ಅಂದರೆ ಕಿರುಕೀರ್ತಿ ಅಂದರೆ ಇವರೆಲ್ಲ ಏನಪ್ಪ ಅಂದರೆ ಒಂಥರ ತಿಕ್ಲು ತಿಕ್ಲು ಥರ ವೀಡಿಯೋ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದೇವೆ. ಎಲ್ಲರಿಗೂ ನಾವು ಯಾರನ್ನೋ ಮೆಚ್ಚಿಸೋಕ್ಕೆ ಮಾತಾಡೋದು, ಯಾರನ್ನೋ ಮೆಚ್ಚಿಸೋಕ್ಕೆ ವೀಡಿಯೋ ಮಾಡಬಾರ್ದು. ಯಾರಾದ್ರಾಗಲಿ, ನಾನಾರಾಗಲಿ, ಯಾರಾರಾಗಲಿ, ಯಾರೋ ಮೆಚ್ಕೊಳ್ಳೋಕ್ಕೆ ಯಾರ್ಯಾರನ್ನೋ ಹೊಗಳ್ಕೊಂಡು ಕೂತ್ಕೊಂಡ್ರೆ ಅದು ಏನೋ ಪ್ರಯೋಜನ ಇಲ್ಲ. ನಾವೇನೋ ಮಾತಾಡ್ತಾ ಇದ್ದೀವಿ, ಏನೋ ಮಾಡ್ತಾ ಇದ್ದೀವಿ ಅಂದರೆ ನಾಲ್ಕು ಜನಕ್ಕೆ ಅದು ಒಳ್ಳೆಯ ವಿಚಾರ ತಲುಪಬೇಕದು, ನಾಲ್ಕು ಜನಕ್ಕೆ ತಲುಪಬೇಕು. ಆಮೇಲೆ ಮೊದಲಾಗಿ ನಮ್ಮ ಮನೆಯಲ್ಲಿ ಅವರು ಕೂಡ ಇಷ್ಟಪಡಬೇಕು, ಓ ಇವನು ಒಳ್ಳೆ ಕೆಲಸ ಮಾಡ್ತಾವನೆ ಅಂತ. ಮನೆಯಲ್ಲೇ ಇಷ್ಟಪಡಲಿಲ್ಲ ಅಂದ್ರೆ ನಾವು ಹೊರಗಡೆ ಎಷ್ಟೇ ಮಾಡಿದರೂ ಅದು ವೇಸ್ಟ್. ಅದು ಯಾವುದೋ ಒಂದು ಚಾನಲ್ ಕರೀತಾರೆ, ಏನೋ ಕುತ್ಕೊಂತಾರೆ, ಏನೋ ಚಾನಲ್ ಕರೆದುಬಿಟ್ರೆ ಅಂದ್ಬಿಟ್ಟು ಏನೇನೇನೋ ಕೆಲ್ಸಕ್ಕೆ ಬರ್ತಾವಲ್ಲ ಮಾತಾಡೋದು. ನೋಡಿ, ಇವನು ಹೇಳ್ತಾನೆ ಕಿರಿಕ್ ಕೀರ್ತಿ ಏನಪ್ಪ ಅಂದರೆ, ದೇವರು ಮತ್ತು ಅಮ್ಮನ್ನ, ದೇವರು ಅಮ್ಮ ಇಬ್ಬರು ಜೊತೆ ನಿಲ್ಲಿಸಿ ಕಷ್ಟದಲ್ಲಿ ದೇವರು ಇದೆ ಅಮ್ಮನೇ ಇದೆ ಅಂತಂದು ಹೇಳಿದರೆ ಇವನು ದೇವ್ರನ್ನ ಕಾಪಾಡ್ತಾನಂತೆ. ಉಸುರು ಇಲ್ಲದ ದೇವರು, ಜೀವ ಇಲ್ಲದ ದೇವರನ್ನು ಕಾಪಾಡ್ತಾನಂತೆ. ದೇವರಿದ್ದಾನೆ, ದೇವರಿರೋದಕ್ಕೆ ಇದು ಇಷ್ಟು ಇಷ್ಟೊಂದು ಮಳೆ ಬರ್ತಾ ಇದೆ, ಇಷ್ಟೊಂದು ಬೆಳೆ ಆಗ್ತಾ ಇದೆ. ದೇವರಿಲ್ಲಂದ್ರೆ ನಾವು ಯಾರೂ ಇಲ್ಲ. ದೇವರಿರೋದಕ್ಕೆ ಇವತ್ತು ಬೆಳಕು, ಗಾಳಿ, ಮಳೆ ಎಲ್ಲ ಇರೋದು ಆ ದೇವರಿಂದನೇ, ಭಗವಂತನಿಂದನೇ. ಆದರೆ ಆ ದೇವರು ಮತ್ತು ಅಮ್ಮ ಎರಡೂ ಜೊತೆ ನಿಂತ್ಕೊಂಡಾಗೆ, ಇಬ್ಬರನ್ನೂ ಜೊತೆ ನಿಲ್ಲಿಸಿದಾಗೆ ಆ ದೇವರಿಗೆ ಕಷ್ಟ, ಅಮ್ಮನಿಗೂ ಕಷ್ಟ ಇದ್ದಾಗೆ ನಾವು ಕಾಪಾಡಬೇಕಾಗಿರೋದು ಅಮ್ಮನ್ನ, ದೇವ್ರನ್ನಲ್ಲ. ದೇವರು ನಮ್ಮನ್ನು ಅಮ್ಮನ್ನ ಕಾಪಾಡ್ಕೋಬೇಕು ಅಂತ ನಮ್ಮನ್ನು ಹುಟ್ಟಿಸಿರ್ತಾನೆ. ಅದರಿಂದ ನಾವು ಅಮ್ಮನ ಕಾಪಾಡ್ಕೋಬೇಕು, ದೇವ್ರನ್ನ ನಮ್ಮಲ್ಲಿ ನೋಡ್ಕೋಬೇಕು. ನಾವು ಚೆನ್ನಾಗಿದ್ದರೆ, ನಮ್ಮ ಅಮ್ಮರು ಚೆನ್ನಾಗಿದ್ದರೆ, ನಮ್ಮ ಅಪ್ಪ ಅಮ್ಮ ಚೆನ್ನಾಗಿದ್ದರೆ ಆ ದೇವ್ರಿಗೆ ನಾವು ಊದು ಕಡ್ಡಿ ಹಚ್ಬೋದು, ಹಾಲು ಹಾಕ್ಬೋದು, ಮೊಸರು ಹಾಕ್ಬೋದು, ಬೆಣ್ಣೆ ಹಾಕ್ಬೋದು, ಹೂವು ಹಾಕ್ಬೋದು, ಎಲ್ಲ ಮಾಡ್ಬೋದು. ನಾವೇ ಇಲ್ಲ ಅಂದರೆ ಆ ದೇವ್ರಿಗೆ ಯಾರು ಪೂಜೆ ಮಾಡೋದು? ನಾವು ಪೂಜೆ ಮಾಡೋಕ್ಕಿರ್ಬೇಕಲ್ವ, ಇನ್ಯಾರು ಪೂಜೆ ಮಾಡ್ತಾರೆ? ಅದರಿಂದ ಇವ ಇವನು ಮುಟ್ಟಾಳ ಯಾರ್ಯಾರನ್ನೋ ಮೆಚ್ಚಿಸೋಕ್ಕೆ ನಾ ದೇವ್ರನ್ನ ಕಾಪಾಡ್ಬಿಡ್ತೀನಿ, ದೇವ್ರನ್ನ ಕಾಪಾಡ್ಬಿಡ್ತೀನಿ. ಅಯ್ಯೋ ಹುಚ್ಚ, ನಮ್ಮನ್ನು ದೇವ್ರು ಸೃಷ್ಟಿ ಮಾಡಿದ್ದಾನೆ, ಗೊತ್ತಾಯ್ತಾ? ತಂದೆ ತಾಯಿ ಮೊದಲು ನೋಡ್ಕೋಬೇಕು. ತಂದೆ ತಾಯಿಗೆ ಒಳ್ಳೆ ಮಗ ಆಗಲಿಲ್ಲ ಅಂದರೆ, ತಂದೆ ತಾಯಿಗೆ ನಾವು ಒಳ್ಳೆ ಮಕ್ಕಳಾಗಲಿಲ್ಲ ಅಂದರೆ ಊರಿಗೆಲ್ಲ ಒಳ್ಳೆ ಅನ್ಸ್ಕೊಂಡ್ರೆ ಏನು ಪ್ರಯೋಜನ? ಫಸ್ಟ್ ಅವ್ರ ಆಶೀರ್ವಾದ ಇರಬೇಕು, ತಂದೆ ತಾಯಿ ಆಶೀರ್ವಾದ ಇರಬೇಕು ಮೊದಲು. ಅವ್ರ ಆಶೀರ್ವಾದ ಇದ್ರೇ ನಾವು ಚೆನ್ನಾಗಿರೋದು. ಯಾವ ದೇವರು ಬಂದು ನಿನಗೆ ತುತ್ತನ್ನು ತಿನ್ನಿಸಿಲ್ಲಪ್ಪ, ಯಾವ ದೇವರು ಬಂದು ನಿನಗೆ ಚಡ್ಡಿ ಹಾಕಿಲ್ಲ, ಯಾವ ದೇವರು ಬಂದು ನಿನಗೆ ತಿಗ ತೊಳೆದಿಲ್ಲ, ಗೊತ್ತಾಯ್ತಾ? ದೇವರು, ತಾಯಿ ಎಂಬ ದೇವರು ನಮ್ಮನ್ನು ಎತ್ತು ಒತ್ತು ಸಾಕಿ ಒಂಬತ್ತು ತಿಂಗಳು ಹೊಟ್ಟೆ ಒಳಗೆ ಇಟ್ಕೊಂಡು, ಆಮೇಲೆ ಅವ್ರು ಎದೆ ಹಾಲು ಕುಡಿಸಿ, ನಮಗೆ ಒತ್ತೊತ್ತು ಊಟ ಬೆಳೆ ಬಡಿಸಿ ತಿನ್ನಿಸಿ, ಆ ಸ್ನಾನ ಮಾಡಿಸಿ, ಚಡ್ಡಿ ಹಾಕಿ, ಆ ಮಕ್ಕ ಎಲ್ಲಿ ಬಿದ್ದುಬಿಡ್ತಾನಂತಂದು ಹೇಳ್ಬಿಟ್ಟು ಹುಷಾರಾಗಿ ನೋಡ್ಕೊಂಡು ನಮ್ಮನ್ನು ದೊಡ್ಡವರಾಗಿ ಮಾಡಿರ್ತಾರೆ ತಾಯಿ. ದೇವರಲ್ಲ, ದೇವ್ರದ್ದು ಆಶೀರ್ವಾದ ಇರುತ್ತೆ ಅಷ್ಟೇ. ನಾವು ತಾಯಿನ ಕಾಪಾಡಬೇಕು, ತಾಯಿನ ಚೆನ್ನಾಗಿ ನೋಡ್ಕೋಬೇಕು, ತಂದೆ ತಾಯಿನ ಚೆನ್ನಾಗಿ ಕಾಪಾಡ್ಕೋಬೇಕು.
ಗೊತ್ತಾಯ್ತಾ? ದೇವ್ರನ್ನಲ್ಲ, ದೇವರಲ್ಲಿ ಇರ್ತಾರೆ. ದೇವ್ರನ್ನ ಮಾಡೋದು ಯಾರು? ಕಲ್ಲಲ್ಲಿ ದೇವ್ರನ್ನ ಸೃಷ್ಟಿ ಮಾಡೋದು ನಾವೇ. ಒಂದು ಕಲ್ಲು ಇಟ್ಟರು ಕೂಡ ಜನ ಯಾರು ಒಬ್ಬರು ಪೂಜೆ ಮಾಡಿದ್ರೆ ನೂರೆಂಟು ಜನ ಅದನ್ನು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಆ ಥರ ಒಂಥರ ಕುರಿಗಳು ಥರ ಇದ್ದಾಗ ನಮ್ಮ ಜನ. ಮೌಢ್ಯತೆ, ಮೂಢನಂಬಿಕೆ ಜಾಸ್ತಿ ನಮ್ಮ ಜನಗಳಿಗೆ, ಗೊತ್ತಾಯ್ತಾ? ಅದು ಏನೇ ಇರಲಿ, ಮೊದಲು ನೀನು ಯಾರ್ಯಾರನ್ನ ಮೆಚ್ಚಿಸೋಕ್ಕೆಲ್ಲ ಏನೇನೋ ಮಾತಾಡಬೇಡ, ತಿಕ್ಕಲ್ ತಕ್ಕತ್ರೆಲ್ಲ ಮಾತಾಡೋಕೆ ಹೋಗ್ಬೇಡ, ಗೊತ್ತಾಯ್ತಾ? ಒಳ್ಳೆ ಕೆಲಸ ಮಾಡು, ಒಳ್ಳೆ ವಿಚಾರ ತಿಳಿಸು, ಮಾತಾಡೋಣ, ಸಪೋರ್ಟ್ ಮಾಡೋಣ. ಅದು ಬಿಟ್ಬಿಟ್ಟು ನೀನು ಅಯೋಗ್ಯ, ನಾನು ದೇವ್ರನ್ನ ಕಾಪಾಡ್ಬಿಡ್ತೀನಿ, ಅಮ್ಮನ ಬಿಟ್ಬಿಡ್ತೀನಿ ಅಂದರೆ ನಿನ್ನ ಅಮ್ಮ ಮತ್ತೆ ನಿನಗೆ ಯಾಕೆ ಹುಡ್ಸಬೇಕಾಗಿತ್ತು? ನೀನು ನಿನ್ನ ದೇವ್ರು ಹುಡ್ಸೋಣ? ದೇವರೆಲ್ಲ ಕಣ ನೀನು ಹುಡ್ಸಿರೋದು, ನಿಮ್ಮ ಅಪ್ಪ ಅಮ್ಮ ನೀನು ಹುಡ್ಸಿರೋದು, ನಿಮ್ಮ ಅಪ್ಪ ಅಮ್ಮ ನೀನು ಸಾಕಿರೋದು, ನಿಮ್ಮ ಅಪ್ಪ ಅಮ್ಮ ದೊಡ್ಡನ್ನು ಬಳಸಿ ನಿನ್ನ ಶಾಲೆ ಫೀಜಿಗೆ ದೇವರೆಲ್ಲ ಕೊಟ್ಟಿರೋದು, ನಿಮ್ಮ ಅಪ್ಪ ಅಮ್ಮ ಕೊಟ್ಟಿರೋದು ಸ್ಕೂಲ್ ಫೀಜ್ಗೆ, ನಿಮ್ಮ ಅಪ್ಪ ಅಮ್ಮ ಬಟ್ಟೆ ತಕ್ಕೊಟ್ಟಿರೋದು, ದೇವರೆಲ್ಲ ಬಟ್ಟೆ ತಕ್ಕೊಟ್ಟಿರೋದು, ನಿಮ್ಮ ಅಪ್ಪ ಅಮ್ಮ ಸ್ನಾನ ಮಾಡಿಸಿ ಚಡ್ಡಿ ಎಲ್ಲ ಹಾಕಿರೋದು ದೇವರೆಲ್ಲ, ಗೊತ್ತಾಯ್ತಾ? ದೇವ್ರೈತೆ, ಕೈ ಮುಗಿರಿ, ದೇವ್ರ ಆಶೀರ್ವಾದ ಮಾಡ್ತಾನೆ, ಗೊತ್ತಾಯ್ತಾ? ಅದು ಬಿಟ್ಟುಬಿಟ್ಟು ನೀನು ಯಾರ್ಯಾರನ್ನೋ ಮೆಚ್ಚಿಸೋಕ್ಕೆ ನಾನು ಅಮ್ಮನ ಬಿಟ್ಟು ಬಿಡ್ತೀನಿ ಅಂದ್ಬಿಟ್ರೆ ಅದಕ್ಕೆ ಕಣೋ ಎಲ್ಲ ಹಿಂಗೆ ಆಗ್ತಾ ಇರೋದು, ಅದಕ್ಕೆ ನೀನು ಹಿಂಗಿರೋದು, ಗೊತ್ತಾಯ್ತಾ? ಮೊದಲು ಅಮ್ಮನ ಆಶೀರ್ವಾದ ತಗೋ, ಚೆನ್ನಾಗಿರ್ತೀಯ ಜೀವನದಲ್ಲಿ. ತಂದೆ ತಾಯಿ ಆಶೀರ್ವಾದ ತಗೊಂಡ್ರೆ, ತಾಳ್ಮೆಯಿಂದ ಇದ್ದರೆ ಭಾಳ ಒಳ್ಳೇದು ನಮಗೆ. ತುಂಬ ಜೀವನದಲ್ಲಿ ಭಾಳ ಎತ್ತರಕ್ಕೆ ಬೆಳಿತೀಯ ಇನ್ನು. ತಂದೆ ತಾಯಿ ಆಶೀರ್ವಾದ ತಗೋ, ಒಳ್ಳೆ ಮಗ ಅನ್ಸ್ಕೋ, ಒಳ್ಳೆ ಗಂಡ ಅನ್ಸ್ಕೋ, ಒಳ್ಳೆ ಅಪ್ಪ ಅನ್ಸ್ಕೋ, ಒಳ್ಳೆ ಅಣ್ಣ ಅನ್ಸ್ಕೋ, ಒಳ್ಳೆ ತಮ್ಮ ಅನ್ಸ್ಕೋ, ಗೊತ್ತಾಯ್ತಾ? ಒಳ್ಳೆ ಕನ್ನಡಿಗ ಅನ್ಸ್ಕೋ. ಅವಾಗ ನಿನಗೆ ಎಲ್ಲರದು ಆಶೀರ್ವಾದ ಆಶೀರ್ವಾದ ಇರುತ್ತೆ ನಿನಗೆ. ಅದು ಬಿಟ್ಟುಬಿಟ್ಟು ನೀನು ಉಸುರು ಕಲ್ಲು ಕಲ್ಲು ದೇವ್ರಿಗೇನು ಉಸಿರು ಇರುತ್ತಾ, ಜೀವ ಇರುತ್ತಾ? ಆ ದೇವ್ರನ್ನ ನಮ್ಮ ನಾವೇ ಕಟ್ದಿ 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 ಮನುಷ್ಯ ಅದನ್ನು ದೇವ್ರು ಮಾಡಿರ್ತಾನೆ. ಆ ದೇವಸ್ಥಾನದ ಒಳಗಡೆ ಹೋಗೋಕ್ಕೆ ಫುಲ್ ಎಲ್ಲ ಕಟ್ಟಿರ್ತಾರೆ, ಯಾರು ಮನುಷ್ಯರು ಕಟ್ಟಿರ್ತಾರೆ ದೇವಸ್ಥಾನನ. ಆಮೇಲೆ ಕಟ್ಟಿರೋರೇ ಅದ್ರ ಒಳಗಡೆ ಹೋಗಂಗಿಲ್ಲ ದೇವಸ್ಥಾನ ಒಳಕ್ಕೆ, ಪೂಜಾರಿಗಳು ಮಾತ್ರ ಹೋಗ್ಬೇಕು ಪೂಜೆ ಮಾಡೋಕ್ಕೆ. ಕಟ್ಟಿರೋರು ಯಾರು ಹೋಗಂಗಿಲ್ಲ, ಗಾರೆ ಕೆಲಸ ಮಾಡಿರೋರು, ಪ್ಲಾಸ್ಟಿಕ್ ಮಾಡಿರೋರು ಹೋಗಂಗಿಲ್ಲ, ಕಲ್ಲಿಟ್ಟೋರು ಹೋಗಂಗಿಲ್ಲ, ಸಿಮೆಂಟ್ ಕಲಸಿರೋರು ಹೋಗಂಗಿಲ್ಲ, ಕಸ ಗುಡ್ಸೋರು ಹೋಗಂಗಿಲ್ಲ ದೇವಸ್ಥಾನ ಒಳಕ್ಕೆ. ಆ ಕಲ್ಲು ಕಟ್ಟದು ದೇವ್ರನ್ನು ಮಾಡಿರ್ತಾನೆ ನೋಡು, ಅವನೂ ಕೂಡ ಹೋಗಂಗಿಲ್ಲ. ಪೂಜಾರಿಗಳು ಮಾತ್ರ ಹೋಗ್ಬೇಕು ಒಳಗಡೆ. ಎಲ್ಲಿದೆ ನಿನ್ನ ದೇವರು? ಆ ಇಲ್ಲಿ ಇಟ್ಕೋಬೇಕು ದೇವ್ರನ್ನ ಅಷ್ಟೇ. ಎಲ್ಲ ಕಡೆ ದೇವ್ರು ಇದ್ದಾನೆ, ಎಲ್ಲ ಕಡೆನೂ ದೇವ್ರು ಇದ್ದಾನೆ. ಆತ್ಮಶುದ್ಧಿಯಾಗಿ ಭಕ್ತಿಯಿಂದ ದೇವರನ್ನು ನಾವು ಕೈ ಮುಗಿದ್ರೆ ನಮ್ಮನ್ನು ಕಾಪಾಡ್ತಾನೆ. ದುರಹಂಕಾರದಿಂದ, ಅವಿವೇಕಿಯಿಂದ ನಾನು ಅಮ್ಮನ ಬಿಟ್ಬಿಟ್ಟು ದೇವ್ರನ್ನ ಕಾಪಾಡ್ಬಿಡ್ತೀನಿ ಅಂದರೆ ದೇವ್ರನ್ನ ಯಾರ ಕೈಲಿ ಕಾಪಾಡೋಕ್ಕಾಗಲ್ಲ. ತಿಳ್ಕ, ಕಿರಿಕಿರಿತಿ ದೇವ್ರನ್ನ ಯಾರ ಕೈಲಿ ಕಾಪಾಡೋಕ್ಕಾಗಲ್ಲ. ನಮ್ಮನ್ನು ಬೇಕಾದ್ರೆ ಯಾರಾದರೂ ಕಾಪಾಡ್ಬೋದು. ಏನಾರ ಕಷ್ಟದಲ್ಲಿದ್ದಾಗೆ, ಏನಾರ ಆದಾಗೆ, ಯಾರಾದರೂ ಇಲ್ಲ ನಾವೇನಾದ್ರು ಕಷ್ಟದಲ್ಲಿದ್ದಾಗೆ, ಅನಾರೋಗ್ಯ ಇದ್ದಾಗೆ ಯಾರು ಕಾಪಾಡ್ತಾರೆ? ಯಾರಾದ್ರೂ ಒಳ್ಳೆ ಸ್ನೇಹಿತರು ಇದ್ದರೆ ಕಾಪಾಡ್ತಾರೆ, ತಂದೆ ತಾಯಿ ಕಾಪಾಡ್ತಾರೆ, ಅಣ್ಣ ತಮ್ಮ ಕಾಪಾಡ್ತಾರೆ, ಅಕ್ಕ ತಂಗಿ ಕಾಪಾಡ್ತಾರೆ. ದೇವರೆಲ್ಲ ನಮ್ಮನ್ನು ಬಂದು ಕಾಪಾಡೋದು. ಹುಷಾರಿಲ್ಲ ಮಲ್ಕೊಂಡ್ರೆ ದೇವರೆಲ್ಲ ಸೂಜಿ ಮಾಡೋದು ಡಾಕ್ಟ್ರು, ಗೊತ್ತಾಯ್ತಾ? ತಿಳ್ಕೊ, ಅರ್ಥ ಮಾಡ್ಕೋ. ತಿಕ್ಕಲ್ ತಿಕ್ಕಲ್ ಥರ ಎಲ್ಲ ಮಾತಾಡೋದು ಬಿಟ್ಬಿಡು, ಒಳ್ಳೆ ವಿಚಾರ ಮಾತಾಡು. ಆಮೇಲೆ ಕೆಲವರೆಲ್ಲ ಇನ್ನು ಇದನ್ನು ಮಾಡ್ತಾರೆ, ಕಿರಿಕ್ ಕೀರ್ತಿ ಸಪೋರ್ಟ್ ಮಾಡ್ತೀರೋ ಇಲ್ಲೋ ಯಾರಿಗೆ ಸಮೀರ್ ಸಪೋರ್ಟ್ ಮಾಡ್ತೀರೋ ಅಂತಂದೇಳಿ. ಇವೆಲ್ಲ ಬಿಟ್ಬಿಡಿ. ಕಿರಿ ಕೀರ್ತಿಗೂ ಸಪೋರ್ಟ್ ಮಾಡೋದು ಬೇಡ, ಸಮೀರ್ಗೂ ಸಪೋ ಸಪೋರ್ಟ್ ಮಾಡೋದು ಬೇಡ, ಸೌಜನ್ಯಕ್ಕೆ ಸಪೋರ್ಟ್ ಮಾಡಿ. ಸಾಕ್ಷಿ ಇದ್ದರೆ ತಗೊಂಡೋಗಿ ಕೊಡಿ ನ್ಯಾಯಾಲಯಕ್ಕೆ. ಅದು ಬಿಟ್ಬಿಟ್ಟು ಇವ್ರವ್ರ ತ್ಯಾವಲಿಗೋಸ್ಕರ ಇವ್ರು ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡು ಇವ್ರಿಗೆ ಯಾಕ್ರಿ ಸಪೋರ್ಟ್ ಮಾಡ್ತೀರಾ? ಇವ್ರಿಗೇನಾಗಿದೆ? ಇವ್ರಿಗೇನಾಗಿದೆ? ಏನು ಕಷ್ಟ ಆಗಿದೆ ಹೇಳಿ, ಯಾಕೆ ಸಪೋರ್ಟ್ ಮಾಡ್ತೀರಾ? ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.